ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಮ್ಮ ಚಾನೆಲ್ಗೆ. ಇಂದಿನ ವಿಡಿಯೋದಲ್ಲಿ ನಾವು ಎಲ್ಲರಿಗೂ ತುಂಬಾ ಪರಿಚಿತವಾದ ನೇಲ್ಲಿಕಾಯಿ ಅಥವಾ ಆಮ್ಲೆ ತಿನ್ನುವುದರಿಂದ ನಮ್ಮ ಆರೋಗ್ಯ ಮತ್ತು ಸೌಂದರ್ಯಕ್ಕೆ ಸಿಗುವ ಅದ್ಭುತ ಲಾಭಗಳು ಬಗ್ಗೆ ತಿಳಿಯೋಣ. ಸಾಮಾನ್ಯವಾಗಿ ಚಟ್ನಿ, ಉಪ್ಪಿನಕಾಯಿ ಅಥವಾ ಲೇಹ್ಯಗಳಲ್ಲಿ ಬಳಸುವ ಈ ಹಣ್ಣು ನಮ್ಮ ದೇಹಕ್ಕೆ ಅಮೃತ ಸಮಾನ. ಆರೋಗ್ಯ ಲಾಭಗಳು: ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ಆಮ್ಲೆ ವಿಟಮಿನ್ ಸಿಯಲ್ಲಿ ಬಹಳ ಶ್ರೀಮಂತ. ಪ್ರತಿದಿನ ಆಮ್ಲೆ ತಿಂದರೆ ಶರೀರದ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ. ಜ್ವರ, ಶೀತ, ಕೆಮ್ಮು ಹೀಗೆ ಸಾಮಾನ್ಯ ರೋಗಗಳು ದೂರವಾಗುತ್ತವೆ. ಜೀರ್ಣಕ್ರಿಯೆ ಸುಧಾರಿಸುತ್ತದೆ. ಆಮ್ಲೆಯಲ್ಲಿ ಇರುವ ನೈಸರ್ಗಿಕ ಫೈಬರ್ ನಮ್ಮ ಹೊಟ್ಟೆಯ ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ. ಅಜೀರ್ಣ, ಹೊಟ್ಟೆ ಉಬ್ಬುವುದು ಸಮಸ್ಯೆ ಇತ್ಯಾದಿಗಳನ್ನು ನಿವಾರಣೆ ಮಾಡುತ್ತದೆ. ಮಧುಮೇಹ ನಿಯಂತ್ರಣ. ಆಮ್ಲೆ ರಕ್ತದ ಸಕ್ಕರೆ ಮಟ್ಟವನ್ನು ಸಮತೋಲನದಲ್ಲಿರಿಸುತ್ತದೆ. ಮಧುಮೇಹ ಇರುವವರಿಗೆ ಪ್ರತಿದಿನ ಸ್ವಲ್ಪ ಪ್ರಮಾಣದ ಆಮ್ಲೆ ಸೇವನೆ ಬಹಳ ಒಳ್ಳೆಯದು. ಹೃದಯದ ಆರೋಗ್ಯ. ಆಮ್ಲೆ ತಿನ್ನುವುದರಿಂದ ಕೆಟ್ಟ ಕೊಲೆಸ್ಟ್ರಾಲ್ ಕಡಿಮೆಯಾಗುತ್ತದೆ. ಹೃದಯ ಬಲವಾಗಿರಲು ಮತ್ತು ರಕ್ತದೊತ್ತಡ ನಿಯಂತ್ರಣಕ್ಕೆ ಸಹಾಯ ಮಾಡುತ್ತದೆ. ಯಕೃತ್ತಿಗೆ ಶಕ್ತಿ ನೀಡುತ್ತದೆ. ಆಮ್ಲೆ ಯಕೃತ್ ಲಿವರ್ ಶುದ್ಧೀಕರಣಕ್ಕೆ ಸಹಕಾರಿ. ಇದು ದೇಹದಲ್ಲಿರುವ ವಿಷಪದಾರ್ಥಗಳನ್ನು ಹೊರಹಾಕುತ್ತದೆ. ಸೌಂದರ್ಯ ಲಾಭಗಳು: ಚರ್ಮದ ಕಾಂತಿ. ಆಮ್ಲೆ ತಿನ್ನುವುದರಿಂದ ಚರ್ಮದಲ್ಲಿ ಕೊಲ್ಲಾಜನ್ ಉತ್ಪಾದನೆ ಹೆಚ್ಚುತ್ತದೆ. ಇದರ ಪರಿಣಾಮವಾಗಿ ಚರ್ಮ ಮೃದುವಾಗಿ ನವಿಲುಕಾಂತಿ ಹೊಳೆಯುವಂತೆ ಕಾಣಿಸುತ್ತದೆ. ಮೇಲು ಕೂದಲು. ಆಮ್ಲೆ ಕೂದಲಿಗೆ ಅದ್ಭುತ ಟಾನಿಕ್. ನಿಯಮಿತವಾಗಿ ತಿಂದರೆ ಕೂದಲು ಉದುರುವಿಕೆ ಕಡಿಮೆಯಾಗುತ್ತದೆ, ತಲೆಬುರುಡೆ ಬಲವಾಗುತ್ತದೆ, ಹಾಗೆಯೇ ಕೂದಲು ಕಪ್ಪಾಗಿಯೇ ಉಳಿಯುತ್ತದೆ. ಏಜಿಂಗ್ ಲಕ್ಷಣ ಕಡಿಮೆ. ಆಮ್ಲೆಯಲ್ಲಿರುವ ಆಂಟಿಆಕ್ಸಿಡೆಂಟ್ಸ್ ಚರ್ಮದಲ್ಲಿ ಉಂಟಾಗುವ ಮಡಕೆ ಗುರುತು, ಕಪ್ಪು ಚುಕ್ಕೆಗಳನ್ನು ಕಡಿಮೆ ಮಾಡುತ್ತವೆ. ಇದರಿಂದ ನೀವು ಯೌವನವಾಗಿ ಕಾಣುತ್ತೀರಿ. ಹೀಗಾಗಿ ಸ್ನೇಹಿತರೆ, ಚಿಕ್ಕದಾದರೂ ಆಮ್ಲೆ ನಮ್ಮ ಆರೋಗ್ಯಕ್ಕೂ ಸೌಂದರ್ಯಕ್ಕೂ ದೊಡ್ಡ ವರದಾನ. ಪ್ರತಿದಿನ ಒಂದು ಅಥವಾ ಎರಡು ಆಮ್ಲೆ ತಿನ್ನುವ ಅಭ್ಯಾಸ ಮಾಡಿಕೊಂಡರೆ ದೇಹ ಹಗುರ, ಮನಸ್ಸು ಸಂತೋಷ್, ಮುಖದಲ್ಲಿ ಹೊಳಪು ಖಚಿತ. ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಇನ್ನಷ್ಟು ಆರೋಗ್ಯ ಮತ್ತು ಸೌಂದರ್ಯ ಸಲಹೆಗಳಿಗಾಗಿ ನಮ್ಮ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡುವುದು ಮರೆತಬೇಡಿ. ಧನ್ಯವಾದಗಳು.